ನಮಸ್ತೆ. ಶ್ರೀ ಪರಂಜ್ಯೋತಿಯ ಪವಾಡ. ನಾನು ಒಡಿಶಾದ ಗಂಜಾಂನ ಮನೋರೋಮ. ಶ್ರೀ ಪರಂಜ್ಯೋತಿಗೆ ನನ್ನ ಅನಂತಕೋಟಿ ಪಾದ ಪ್ರಣಾಮಗಳು. ನಾನು ನಿರಂತರವಾಗಿ ವಿವಿಧ ಭಗವದ್ ಧರ್ಮದ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದ್ದರಿಂದ ಹಲವಾರು ಬದಲಾವಣೆಗಳು ಸಂಭವಿಸಿವೆ. ಮನಸ್ಸಿನ ಎಲ್ಲ ಆಟಗಳಿಗೆ ನಾನು ಸಾಕ್ಷಿಯಾಗಿದ್ದೇನೆ. ನನಗೆ ಯಾವುದೇ ಹಿಂದಿನ ನೋವುಗಳಿಲ್ಲ. ಇನ್ನು ಮುಂದೆ ಯಾವುದೇ ನೋವನ್ನು ಅನುಭವಿಸುವುದಿಲ್ಲ. ಮುಕ್ತಿ ಮೋಕ್ಷ ಅಧಿವೇಶನದ ನಂತರ ನಾನು ಕೆಲವು ದಿನಗಳವರೆಗೆ ಕಾರಣವಿಲ್ಲದ ಪ್ರೀತಿಯ ಸ್ಥಿತಿಗೆ ಬಂದೆ ಮತ್ತು ಇತರರ ಮತ್ತು ನನ್ನ ಬಗ್ಗೆ ನಿರ್ಣಯಿಸುವುದನ್ನು ನಿಲ್ಲಿಸಿದೆ. ನಾನು ದೈವಿಕ ಉಪಸ್ಥಿತಿಯನ್ನು ಬಲವಾಗಿ ಅನುಭವಿಸುತ್ತಿದ್ದೇನೆ. ಅದು ಸೀಮಾತೀತ ದೈವಿಕ ಬಂಧ ಮತ್ತು ರಕ್ಷಣೆಯೊಂದಿಗೆ ನನ್ನನ್ನು ಸುತ್ತುವರೆದಿದೆ. ನಾನು ಇನ್ನೂ ಕೆಲವು ಭಯಗಳನ್ನು ಹೊಂದಿದ್ದೇನೆ ಎಂದು ಅರಿವಾಗಿದೆ. ಆದರೆ ನಾನು ನನ್ನನ್ನು ಒಪ್ಪಿಕೊಳ್ಳಲು ಮತ್ತು ಶರಣಾಗಲು ಸಾಧ್ಯವಾಗಿದೆ. ಭಯವು ನನ್ನನ್ನು ತಕ್ಷಣವೇ ಬಿಟ್ಟು ಹೋಗುತ್ತದೆ. ನನ್ನ ಆರೋಗ್ಯವು ಬಹಳವಾಗಿ ಸುಧಾರಿಸಿದೆ ಮತ್ತು ನನ್ನ ಎಲ್ಲ ಆಸೆಗಳು, ಅವು ಚಿಕ್ಕವಿರಲಿ ಅಥವಾ ದೊಡ್ಡದಿರಲಿ, ಸಲೀಸಾಗಿ ಪೂರೈಸಲ್ಪಡುತ್ತಿವೆ. ಪ್ರೀತಿಯ ಶ್ರೀ ಪರಂಜ್ಯೋತಿ, ನಾನು ನಿಮ್ಮನ್ನು ಈ ಜನ್ಮದಲ್ಲಿ ಮತ್ತು ಮುಂದೆಯೂ ಬಿಡುವುದಿಲ್ಲ ಎಂದು ಅತ್ಯಂತ ಕೃತಜ್ಞತೆಯಿಂದ ಪ್ರತಿಜ್ಞೆ ಮಾಡುತ್ತೇನೆ. ನಿಮಗೆ ನನ್ನ ಹೃದಯಾಂತರಾಳದಿಂದ ಧನ್ಯವಾದಗಳು.